ಗಂಗಾವತಿ ನಗರದ ಆನೆಗುಂದಿ ರಸ್ತೆಯಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಗುರುಪೌರ್ಣಿಮಾ ಹಬ್ಬದ ಅಂಗವಾಗಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳಿಗೆ ಲೋಕ ಕಲ್ಯಾಣಾರ್ಥಕವಾಗಿ ಭಕ್ತ ಜನರಿಗೆ ಭೋಗ ಭಾಗ್ಯ, ಆಯುರ ಆರೋಗ್ಯ, ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ, ನವಗ್ರಹ ದೋಷ ಪರಿಹಾರಕ್ಕಾಗಿ ಗಂಗಾವತಿ ನಗರದ ಶ್ರೀ ಶಿರಡಿ ಸಾಯಿನಗರ ಸೌಜನ್ಯ ಎಸ್ಟೇಟ್ನಲ್ಲಿ ಬೆಳಗ್ಗೆ ಐದು ಹದಿನೈದಕ್ಕೆ ಕಾಕಡ ಆರತಿ, ಆರು ಮೂವತ್ತಕ್ಕೆ ಶ್ರೀ ಸಾಯಿಬಾಬಾ ಅವರಿಗೆ ಪಂಚಾಮೃತ ಅಭಿಷೇಕ ಪೂಜಾದಿಗಳು, ನಂತರ ಪುಷ್ಪಾರ್ಚನೆ, ಹತ್ತು ಮೂವತ್ತಕ್ಕೆ ತೀರ್ಥ ಪ್ರಸಾದ, ಅನ್ನ ಸಂತರ್ಪಣೆ ಜರುಗುತ್ತದೆ. ಮಧ್ಯಾಹ್ನ ಹನ್ನೆರಡಕ್ಕೆ ಮಧ್ಯಾಹ್ನ ಆರತಿ, ಸಾಯಂಕಾಲ ಆರು ಹದಿನೈದಕ್ಕೆ ಸಂಧ್ಯಾ ಆರತಿ. ಭಕ್ತಾದಿಗಳು ಆಗಮಿಸಿ ಅನ್ನ ಸಂತರ್ಪಣೆ ಹಾಗೂ ದರ್ಶನ ಮತ್ತು ಪೂಜಾದಿಗಳನ್ನು ಪಾಲ್ಗೊಂಡು ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಸ್ವಾಮಿಯವರ ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕು ಎಂದು ಅರ್ಚಕರಾದ ವೆಂಕಟೇಶ್ ಜೋಶಿ ಮತ್ತು ಅಧ್ಯಕ್ಷರಾದ ಬಿ ರಾಮಕೃಷ್ಣರವರು ಮಾಧ್ಯಮದ ಮುಖಾಂತರ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಡಿ ಸತ್ಯನಾರಾಯಣ ರಾಜು, ಎಸ್ ಸುರೇಶ್, ಕಿರಣ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
Gangavathi Gangavathi ನಗರದ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಗುರು ಪೌರ್ಣಿಮೆಯ ನಿಮಿತ್ತವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆ ಒಂದು ಕಾರ್ಯಕ್ರಮಗಳು ಈ ಥರ ಇರ್ತವೆ. ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಕಾಕಡ ಆರತಿ ಪ್ರಾರಂಭವಾಗ್ತದೆ ಹಾಗೂ ಆರು ಮೂವತ್ತರಿಂದ ಶ್ರೀ ಸಾಯಿಬಾಬಾ ಅವರಿಗೆ ಪಂಚಾಮೃತ ಅಭಿಷೇಕ ಪೂಜಾದಿಗಳು ಪ್ರಾರಂಭವಾಗ್ತವೆ. ಒಂಬತ್ತು ಮೂವತ್ತರಿಂದ ಮಹಾ ಮಂಗಳಾರತಿ ಪ್ರಾರಂಭವಾಗ್ತದೆ ಹಾಗೂ ಹತ್ತು ಮೂವತ್ತರಿಂದ ತೀರ್ಥ ಪ್ರಸಾದ ಹಾಗೂ ಮಹಾ ಅನ್ನ ಸಂತರ್ಪಣೆ ನಡೀತಾ ಇದೆ. ಹನ್ನೆರಡು ಮೂವತ್ತಕ್ಕೆ ಮಧ್ಯಾಹ್ನ ಆರತಿ ನಡೀತಾ ಇದೆ ಹಾಗೂ ಸಾಯಂಕಾಲ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಸಂಧ್ಯಾ ಆರತಿ ಪ್ರಾರಂಭ ಆಗ್ತದೆ. ಭಕ್ತಾದಿಗಳು ಆಗಮಿಸಿ ಅನ್ನ ಸಂತರ್ಪಣೆ ಹಾಗೂ ದರ್ಶನ ಪೂಜಾದಿಗಳಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಶ್ರೀ ಸ್ವಾಮಿಯವರ ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀ ಸ್ವಾಮಿಯರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹಾಗೂ ಶ್ರೀ ಸಾಯಿಬಾಬಾ ಅವರಿಗೆ ಬೆಳ್ಳಿಯ ಸಿಂಹಾಸನ ಮತ್ತು ಪ್ರಭಾವಳಿಯನ್ನು ಮಾಡಿಸಲಾಗ್ತಾ ಇದೆ. ಭಕ್ತಾದಿಗಳು ತಮ್ಮ ಶಕ್ತ್ಯಾನುಸಾರ ಧನ ಧಾನ್ಯ ಕಾಣಿಕೆಗಳನ್ನ ಯಾರಾದರೂ ಕೊಡೋರಿದ್ರೆ ಕೊಡಬಹುದು. ಈ ಒಂದು ಎಲ್ಲಾ ಪೂಜಾ ಕಾರ್ಯಕ್ರಮಗಳಿಗೆ ಎಲ್ಲಾ ಭಕ್ತಾದಿಗಳು ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಬಾ.
ಎಲ್ಲ ಭಕ್ತರಿಗೆ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆಯನ್ನು ಆಚರಿಸ್ತಿದ್ದೇವೆ. ಎಲ್ಲ ಭಕ್ತಾದಿಗಳು ಸುಮಾರು ನಾವು ಆರು ಸಾವಿರ ಜನಕ್ಕೆ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಮಾಡಲಿಕ್ಕೆ ನಾವು ಏರ್ಪಾಟುಗಳನ್ನು ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡ್ಕೊಂಡು ಆಶೀರ್ವಾದ ತಗೊಂಡು ಅನ್ನಪ್ರಸಾದ ಸ್ವೀಕರಿಸಿ ಹೋಗ್ಬೇಕಂತ ನನ್ನ ಪ್ರಾರ್ಥನೆ. ಮತ್ತು ಈ ವರ್ಷ ನಾವು ಹೊಸದಾಗಿ ಈ ಬೆಳ್ಳಿ ಸಿಂಹಾಸನ ಮತ್ತು ಪ್ರಭಾವಳಿಯನ್ನು ಮಾಡ್ಬೇಕಂತೇಳಿ ಒಂದು ತೀರ್ಮಾನ ತಗೊಂಡಿದ್ವಿ. ಅದಕ್ಕೆಲ್ಲರೂ ಭಕ್ತರು ಅವರ ಶಕ್ತಿಯನುಸಾರ ಬೆಳ್ಳಿ ಆಗಲಿ ಅಥವಾ ಹಣ ಆಗಲಿ ಯಾವುದೇ ಆಗಲಿ ಕಾಣಿಕೆಗಳನ್ನು ಕೊಟ್ಟು ಅವರು ದೇವರಿಗೆ ಕೃಪೆ ಆಗಬೇಕಂತ ನಾನು ಎಲ್ಲರಿಗೂ ಬೇಡ್ಕೊತೀನಿ. ಎಲ್ಲರೂ ಭಕ್ತಾದಿಗಳು ಬಂದು ಈ ಸೇವೆ ಸಲ್ಲಿಸಿಕೊಂಡು ಪ್ರಸಾದ ತಗೊಂಡು ಹೋಗ್ಬೇಕಂತ ನನ್ನ ವಿನಂತಿ.